Hi hello friends, ಎಲ್ಲರಿಗೂ ನಮಸ್ಕಾರ. Hruthvi channelಗೆ ಸ್ವಾಗತ. ನಾನು ನಿಮ್ಮ ಅಶ್ವಿನಿ ಡಿ ವಿ. ವರ್ಷ ಪೂರ್ತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳುವಂತಹ ಅಕ್ಕಿ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಉತ್ತರ ಕರ್ನಾಟಕದಲ್ಲಿ ಈ ರೀತಿಯಾಗಿ ಚಕ್ಲಿನ ಮಾಡಿಕೊಂಡು ವರ್ಷ ಪೂರ್ತಿಯಾಗಿ ಸ್ಟೋರ್ ಮಾಡಿಟ್ಕೊಳ್ತಾರೆ. ಅದೇ ರೀತಿಯಾಗಿ ನೀವು ಕೂಡ ಈ ರೀತಿಯಾಗಿ ಅಕ್ಕಿ ಚಕ್ಲಿನ ಮಾಡಿಟ್ಕೊಳ್ಳಿ.
ನಾನಿಲ್ಲಿ ಒಂದು ಸೇರು ಅಕ್ಕಿನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಅಕ್ಕಿ ಹಿಟ್ಟಲ್ಲೂ ಮಾಡ್ಕೊಳ್ಬೋದು, ಆದರೆ ನಾವು ಈ ರೀತಿಯಾಗಿ ಅಕ್ಕಿಯಿಂದ ಮಾಡಿದ್ರಿಂದ ತುಂಬಾ ಸಾಫ್ಟಾಗಿ ಮತ್ತು ನಮಗೆ ಚಕ್ಲಿಯನ್ನು ಒತ್ತೋಕ್ಕೂ ಕೂಡ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಒತ್ತಲಿಕ್ಕೆ ಸಹಾಯಕ ಆಗಲಿ ಅಂತಂದು ನಾನು ಅಕ್ಕಿನ ಬಳಸ್ತಾ ಇದ್ದೀನಿ. ಇದನ್ನು ನಾನಿವಾಗ ಒಂದು ಸೇರಾಗುವಷ್ಟು ಅಕ್ಕಿನ ತೊಗೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಯಾವುದೇ ಬೇಕಾದರೂ ಅಕ್ಕಿನ ತೊಗೊಳ್ಬೋದು. ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಅಕ್ಕಿ ಆದರೂ ಬಳಸ್ಕೊಳ್ಬೋದು. ಇದನ್ನು ಇವಾಗ ನಾನು ಒಂದೆರಡರಿಂದ ಮೂರು ಸಾರಿ ಚೆನ್ನಾಗಿ ತೊಳೆದು ಓವರ್ ನೈಟ್ ನೆನೆಸ್ಕೊಳ್ಬೇಕಾಗುತ್ತೆ. ನೀವು ಅಕ್ಕಿ ಹಿಟ್ಟಲ್ಲಾದರೆ ಹಾಗೆ ಕುದಿ ಹಾಕಬೇಕು. ಆದರೆ ನಾವು ಇದನ್ನು ಅಕ್ಕಿನ ಬಳಸ್ತಾ ಇರೋದ್ರಿಂದ ಇದನ್ನು ನಾವು ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಬಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ನೈಟ್ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸೋಕೆ ಇಡ್ತಾ ಇದ್ದೀನಿ. ನಂತರ ಬೆಳಗ್ಗೆ ನೋಡಿದಾಗ
ಅಕ್ಕಿ ಕೂಡ ತುಂಬ ಚೆನ್ನಾಗಿ ನೆಂದಿತ್ತು. ಇದನ್ನು ಇವಾಗ ಒಂದೆರಡರಿಂದ ಮೂರು ಸಾರಿ ಚೆನ್ನಾಗಿ ತೊಳ್ಕೊಳ್ಬೇಕಾಗುತ್ತೆ.
ಇದನ್ನು ಕೂಡ ಅಕ್ಕಿನ ಚೆನ್ನಾಗಿ ಈ ರೀತಿ ತೊಳೆಯೋದ್ರಿಂದ ನಮಗೆ ಚಕ್ಕಲಿ ಮಾಡುವಾಗ ಅಕ್ಕಿ ನಾವು ಎಷ್ಟು ಚೆನ್ನಾಗಿ ತೊಳಿತೇವೋ ಅಷ್ಟು ಚೆನ್ನಾಗಿ ನಮಗೆ ಸಂಡಿಗೆ ವೈಟಾಗಿ ಬರುತ್ತೆ. ಹಾಗಾಗಿ ನಾವು ಅಕ್ಕಿನ ಚೆನ್ನಾಗಿ ತೊಳಿಬೇಕು. ಈ ರೀತಿಯಾಗಿ ಕೈಯಿಂದ ಕಿವುಚಿಬಿಟ್ಟು ನಾನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ.
ನುಣ್ಣಗಿಲ್ದಿದ್ರೂ ಸ್ವಲ್ಪ ಇಡ್ಲಿಗೆಲ್ಲ ರುಬ್ತೀವಲ್ಲ ಆ ಥರ ಆದರೂ ರುಬ್ಕೊಳ್ಬೋದು.
ತೊಳೆದ್ಬಿಟ್ಟು ಇದನ್ನೆಲ್ಲ ನೀರೆಲ್ಲ ಬಸ್ದುಬಿಟ್ಟು ನಂತರ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ನಾನು ತೊಳೆದಿರುವಂತಹ ಅಕ್ಕಿನ ಹಾಕ್ಕೊಂಡು ಇದಕ್ಕೆ ನಾನು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ.
ಯಾಕಂದರೆ ನಾವು ಚಕ್ಕಲಿ ಮಾಡ್ತೀವಲ್ಲ, ಅದು ಚೆನ್ನಾಗಿ ಸಾಫ್ಟ್ ಆಗೋ ರೀತಿಲಿ ನಮಗೆ ಬೇಯೋದ್ರಿಂದ ಈ ರೀತಿಯಾಗಿ ನಾವು
ನುಣ್ಣಗೆ ರುಬ್ಕೊಳ್ಬೇಕು ಅಥವಾ ತರತರೆ ಸ್ವಲ್ಪ ತರಿಯಾಗಿದ್ರೂ ಪರವಾಗಿಲ್ಲ. ಇದನ್ನು ನಾನು ಇವಾಗ ನೀರು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಳ್ತೀನಿ. ಇದನ್ನು ರುಬ್ಕೊಂಡ ನಂತರ ನಾನಿವಾಗ ಒಂದು ಪಾತ್ರೆಗೆ ತಗೊಳ್ತಾ ಇದ್ದೀನಿ. ಇದೇ ರೀತಿಯಾಗಿಯೂ ಕೂಡ ಎಲ್ಲ ಅಕ್ಕಿನೂ ರುಬ್ಕೊಂಡು ಈ ಪಾತ್ರೆಗೆ ನಾನು ತಗೊಳ್ತಾ ಇದ್ದೀನಿ. ಇದನ್ನೆಲ್ಲ ನಾವು ರೆಡಿ ಮಾಡಿ ಮೊದಲೇ ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವು ನೀರನ್ನು ಕುದಿಯೋ ಮುಂಚೆನೇ ನಾವು ಇದನ್ನು ಹಿಟ್ಟನ್ನು ಸೇರಿಸ್ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಒಲೆ ಮೇಲೆ ಮಾಡ್ತಾ ಇರೋದ್ರಿಂದ ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಮೂರು ಚೊಂಬಾಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಾವಿವಾಗ ಒಂದು ಸೇರು ಅಕ್ಕಿ ಮಾಡೋದ್ರಿಂದ ಒಂದು ಮುಟಿಗೆಯಷ್ಟು ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ರುಬ್ಬಿರುವಂತಹ ಅಕ್ಕಿ ಮಿಶ್ರಣವನ್ನು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ತುಂಬ ಬಿಸಿ ಆಗಬಾರ್ದು, ಸ್ವಲ್ಪ ಬಿಸಿ ಬೆಚ್ಚಗಿದ್ರೆ ಸಾಕಾಗುತ್ತೆ. ಯಾಕಂದರೆ ನಾವು ಅಕ್ಕಿ ಹಿಟ್ಟು ಹಾಕಿದ ತಕ್ಷಣವೇ ಅದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾವು ಒಂದು ಸೇರು ಅಕ್ಕಿಗೆ ನಾಲ್ಕು ಚೊಂಬಾಗುವಷ್ಟು ನೀರು ಹಾಕಬೇಕಾಗುತ್ತೆ. ಹಾಗಾಗಿ ನಾನಿವಾಗ ಮೂರು ಚೊಂಬು ನೀರನ್ನು ಹಾಕಿದ್ದೀನಿ. ಇವಾಗ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ತೊಳೆದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟಿನಲ್ಲಿ ಒಟ್ಟು ನಾಲ್ಕು ಲೀಟ್ರ್ ಆಗೋಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ಇದನ್ನು ಕೈ ಬಿಡ್ದೇ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾವು ಉರಿನ ಚೆನ್ನಾಗಿ ಉರಿಸ್ಕೊಳ್ಬೇಕು.
ಅಥವಾ ಗ್ಯಾಸಲ್ಲಾದರೆ ನೀವು ಕಡಿಮೆ ಉರಿಲೇ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಜಾಸ್ತಿ ಉರಿ ಇಟ್ಟರೆ ಬೇಗ ಗಂಟಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೋಡ್ತಾ ಇದ್ದೀರಾ ಸ್ವಲ್ಪ ಪ್ರಮಾಣದಲ್ಲಿ ಗಟ್ಟಿ ಆಗ್ತಾ ಇದೆ. ಇವಾಗ ಇದು ಚೆನ್ನಾಗಿ ಗಟ್ಟಿಯಾಗಿದೆ. ಇದು ನಾವು ಒಂದು ಸೌಟಿಂದ ಅಥವಾ ಒಂದು ಕೋಲಿಂದ ಎತ್ತಿ ನೋಡಿದಾಗ ಇದು ಹಿಟ್ಟು ತುಂಡು ತುಂಡಾಗಿ ಬೀಳಬಾರ್ದು. ಇವಾಗ ನಾನು ಇದು ಚೆನ್ನಾಗಿ ಬೇಯೋಕೆ ಸ್ವಲ್ಪ ಇನ್ನೂ ಅರ್ಧ ಚಂಬಾಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ನಾಲ್ಕು ಲೀಟ್ರ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಹಿಟ್ಟು ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೂ ನಾವು ಕೈ ಆಡಿಸ್ತಾನೆ ಇರಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಗಟ್ಟಿಯಾಗಿದೆ. ಈ ರೀತಿಯಾಗಿ ಎರಡೂ ಕೈ ಸಹಾಯದಿಂದ ನಾವು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನೀವು ಮನೆಗಾದರೂ ಮಾಡ್ಕೊಳ್ಬೋದು, ವರ್ಷ ಪೂರ್ತಿ ಇಟ್ಟರೂ ಕೂಡ ಕೆಡೋದಿಲ್ಲ. ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ನಾವು ಚಕ್ಲಿನ ಮಾಡ್ಕೊಳ್ಬೋದು. ಮತ್ತು ಇದರಿಂದ ನೀವು ಮನೇಲೇ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದರೆ, ಮಾಡಬೇಕು ಅಂತ ಇದ್ದರೆ ಈ ರೀತಿಯಾಗಿ ನೀವು ಅಕ್ಕಿ ಚಕ್ಲಿನೂ ಕೂಡ ಮಾಡ್ಕೊಳ್ಬೋದು. ಒಂದು ಪೀಸ್ಗೆ ಎರಡು ರೂಪಾಯಿ ಅಂತೆ ನೀವು ಮಾರಾಟವನ್ನು ಮಾಡ್ಬೋದು. ಅದೇ ನೀವು ಡೈಲಿ ಮಾಡಿಕೊಂಡು ನೀವು ಒಂದು ಅಂಗಡಿಗಾಯಿತು ಅಥವಾ ಹೋಟೆಲ್ಗಳಿಗೂ ಕೊಡ್ಬೋದು ಮಾಡಿ. ತುಂಬ ಸಿಂಪಲ್ಲು. ಅದೇ ರೀತಿಯಾಗಿ ನೀವು ಯಾವ ಯಾವುದೇ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋರಿದ್ದರೆ ಅಥವಾ ಬ್ಯುಸಿಯಾಗಿದ್ದರೆ ಅವ್ರಿಗೂ ಕೂಡ ನೀವು ನಿಮ್ಮ ಮನೆ ಅಕ್ಕಪಕ್ಕದಲ್ಲೂ ಕೂಡ ನೀವು ಇದು ಈ ರೀತಿಯಾಗಿ ಮಾಡಿಕೊಡ್ಬೋದು. ಇದೇ ರೀತಿಯಾಗಿ ಮಾಡಿಕೊಟ್ಟು ನೀವು ಸಣ್ಣದಾಗಿ ಆಗಲಿ ದೊಡ್ಡದಾಗಿ ಆಗಲಿ ಅಥವಾ ಬಿಸ್ನೆಸ್ಸನ್ನು ಮಾಡ್ಕೊಳ್ಬೋದು. ಈ ರೀತಿಯಾಗಿ ಮನೆಯಲ್ಲೇ ಕೂತಿರುವಂತಹ ಮಹಿಳೆಯರಿಗೆ ಒಂದು ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಇದು ಮಾಡೋದು ತುಂಬ ಸಿಂಪಲ್ಲು. ಹೆಣ್ಮಕ್ಳಿಗೆ ಅಡುಗೆ ಬಂದರೆ ಇದನ್ನು ಮಾಡೋದೇನು ಕಷ್ಟ ಅಲ್ಲ. ಹಾಗಾಗಿ ಈ ರೀತಿಯಾಗಿ ನೀವು ಕೂಡ ಮನೇಲಿ ಇದ್ದು ಒಳ್ಳೆ ವ್ಯಾಪಾರವನ್ನು ಸ್ಟಾರ್ಟ್ ಮಾಡ್ಬೋದು. ನಂತರ ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಕೂಡ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಇದೇ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ನೀವು ಕಡಿಮೆ ಉರಿಲೇ ಬೇಯಿಸ್ಕೊಳ್ಬೇಕಾಗುತ್ತೆ. ಇವಾಗ ಪರ್ಫೆಕ್ಟಾಗಿ ಗಟ್ಟಿಯಾಗಿದೆ. ಇದು ಈ ರೀತಿಯಾಗಿ ಗಟ್ಟಿಯಾಗಬೇಕು. ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹಿಟ್ಟು. ಇದೇ ರೀತಿಯಾಗಿ ನೀವು ಹಿಟ್ಟನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಇವಾಗ ಇದನ್ನ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಕಡಿಮೆ ಉರಿಲೇ ಬೇಯೋಕೆ ಬಿಡಬೇಕು. ಇದು ಚೆನ್ನಾಗಿ ಬೆಂದ ನಂತರ ಇವಾಗ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಇದು ಯಾವಾಗ ಕಲರ್ ಚೇಂಜ್ ಆಗಿದೆಯೋ ಆವಾಗಲೇ ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ನೀವು ಇದನ್ನು ಚೆನ್ನಾಗಿ ಬೇಯಿಸದೇ ಇದ್ದರೆ ಚಕ್ಕಲಿ ಕೂಡ ಒಡೆದೋಗುತ್ತೆ ಅಥವಾ ಮುರ್ಕೊಳ್ಳುತ್ತೆ. ಅಷ್ಟು ಚೆನ್ನಾಗಿ ನೀಟಾಗಿ ಚಕ್ಕಲಿ ಕೂಡ ಒಂದು ಸರಿಯಾಗಿ ಬರೋದಿಲ್ಲ. ಹಾಗಾಗಿ ನಾವು ಇದನ್ನು ಕಡಿಮೆ ಅಂದರೂ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಟ್ಟಿನಲ್ಲಿ ಒನ್ ಅವರಲ್ಲಿ ನಾವು ಚಕ್ಕಲಿ ಹಿಟ್ಟನ್ನು ಬೇಯಿಸ್ಕೊಳ್ಬೋದು. ಇವಾಗ ಚೆನ್ನಾಗಿ ಅಕ್ಕಿ ಹಿಟ್ಟು ಬೆಂದಿದೆ. ಇದನ್ನು ನಾನು ಇವಾಗ ಒಂದು ಪಾತ್ರೆಗೆ ತಗೊಳ್ತಾ ಇದ್ದೀನಿ ಚಕ್ಕಲಿ ಹಿಟ್ಟನ್ನು. ಇದು ತುಂಬ ಗಟ್ಟಿಯಾಗೂ ಕೂಡ ಮಾಡ್ಕೊಳ್ಬೋದು, ಆದರೆ ನಮಗೆ ಚಕ್ಕಲಿ ಹೊತ್ತೋಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಚಕ್ಕಲಿ ಹೊತ್ತೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ, ಕೈ ಏನೂ ನೋಯೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಂಡಿದ್ದೀನಿ. ಇಷ್ಟು ಹದವಾಗಿದ್ದರೆ ಸಾಕಾಗುತ್ತೆ. ಇವಾಗ ಚಕ್ಕಲಿ ಹಂಬಲಿ ರೆಡಿಯಾಗಿದೆ. ನಂತರ ನಾನಿಲ್ಲಿ ಮಹಡಿ ಮೇಲೆ ಚೆನ್ನಾಗಿ ತೊಳೆದ್ಬಿಟ್ಟು ಇದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಶೀಟನ್ನು ಹಾಕ್ಕೊಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಶೀಟ್ ಹಾಕಿಬಿಟ್ಟು ನಾನಿವಾಗ ಚಕ್ಕಲಿ ಹುಳ್ಳಲ್ಲಿ ಒತ್ತೋದ್ರಲ್ಲಿ ನಾನಿವಾಗ ಚಕ್ಲಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿಯ ಶೇಪಲ್ಲಿ ಚಕ್ಕಲಿ ಬೇಕಾಗುತ್ತೋ ಅದರ ಬಿಲ್ಲೆನ ನೀವು ಚಕ್ಕಲಿ ಹುಳ್ಳಲ್ಲಿ ಹಾಕ್ಕೊಂಡು ಅದೇ ರೀತಿಯಾಗಿ ನೀವು ಚಕ್ಲಿನ ಹೊತ್ಕೊಳ್ಬೋದು. ಈ ರೀತಿಯಾಗಿ ನಾನು ಸ್ಟಾರ್ ರೂಪದಲ್ಲಿರುವಂತಹ ಚಕ್ಲಿನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಇವಾಗ ಸ್ವಲ್ಪ ಹಿಟ್ಟನ್ನು ತುಂಬಿಬಿಟ್ಟು ಸ್ವಲ್ಪ ತಣ್ಣೀರಲ್ಲಿ ಕೈಯನ್ನು ಬಿಸಿಯಾಗಿರೋದ್ರಿಂದ ತಣ್ಣೀರಲ್ಲಿ ಕೈಯನ್ನು ಅದ್ಕೊಳ್ಬೇಕಾಗುತ್ತೆ. ನಂತರ ಇದಕ್ಕೆ ನಾನಿವಾಗ ಚಕ್ಲಿನ ಹಾಕ್ಕೊಳ್ತೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕಾಗುತ್ತೋ ಚಕ್ಕಲಿ ಆ ರೀತಿಯಾಗೂ ನೀವು ಹೊತ್ಕೊಳ್ಬೋದು. ಇವು ಇವಾಗ ಹಸಿಯಾಗಿರೋದ್ರಿಂದ ದೊಡ್ಡದಾಗಿರುವಂತಹ ಚಕ್ಕಲಿ ಕಾಣಿಸುತ್ತೆ. ನಂತರ ನೀವು ಒಣಗಿದ ಮೇಲೆ ಇದು ಚಕ್ಕಲಿ ಎಲ್ಲ ಸಣ್ಣದಾಗಿರುವಂತಹ ಚಕ್ಕಲಿ ನಮಗೆ ಬರುತ್ತೆ. ಹಾಗಾಗಿ ನಾವು ಚಕ್ಲಿನ ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡ್ರೆ ಚೆನ್ನಾಗ ಕರ್ದಿರುವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ನಾವು ಸಣ್ಣದಾಗಿರುವಂತಹ ಚಕ್ಕಲಿ ಆಗಲಿ ಅಥವಾ ದೊಡ್ಡದಾಗಿರುವಂತಹ ಚಕ್ಲಿನೂ ಮಿಕ್ಸ್ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ಯಾವ ಶೇಪಲ್ಲಿ ಬರುತ್ತೋ ಆ ಶೇಪಲ್ಲಿ ಚಕ್ಲಿನ ಹಾಕ್ಕೊಳ್ಬೋದು. ನಂತರ ಇದು ತುಂಬ ಸಾಫ್ಟಾಗಿರೋದ್ರಿಂದ ಹಿಟ್ಟು ಈ ರೀತಿಯಾಗಿ ನಮಗೆ ಬೇಗ ಬೇಗ ಚಕ್ಕಲಿ ಮಾಡೋಕ್ಕೆ ಸಹಾಯಕ ಆಗುತ್ತೆ. ಇವಾಗ ಚಕ್ಕಲಿ ಎಲ್ಲ ಹೊತ್ತಿದ ನಂತರ ಇದನ್ನು ನೀವು ಒಂದಿನ ಇಡೀ ಬಿಸಿಲಲ್ಲಿ ಒಣಗಿಸಿದ ನಂತರ ನೆಕ್ಸ್ಟ್ ಡೇ ಈ ರೀತಿಯಾಗಿ ಬಿಸಿಲಲ್ಲೂ ಕೂಡ ಒಣಗಿಸ್ಕೊಳ್ಬೇಕಾಗುತ್ತೆ. ನಾವು ಪ್ಲಾಸ್ಟಿಕ್ ಶೀಟಲ್ಲಿ ಹಾಕಿರೋದ್ರಿಂದ ಅವೇ ಈಸಿಯಾಗಿ ಕೈಯಲ್ಲಿ ಬರುತ್ತೆ. ಅಷ್ಟು ಚೆನ್ನಾಗಿ ನಮಗೆ ಪ್ಲಾಸ್ಟಿಕ್ ಶೀಟ್ ಬಿಟ್ಟಿರುತ್ತೆ. ಇವಾಗ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಾನಿವಾಗ ಚೆನ್ನಾಗಿ ಎರಡು ದಿನ ಒಣಗಿಸ್ಬಿಟ್ಟು ಈ ರೀತಿಯಾಗಿ ಚಕ್ಲಿನ ಬಿಡಿಸಿಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಚಕ್ಕಲಿ ಎಲ್ಲ ಬಿಡಿಸಿ ಇಟ್ಕೊಳ್ಬೇಕು. ನಂತರ ಇದನ್ನು ನಾನಿವಾಗ ಒಂದು ಬೇಷನ್ನಿಗೆ ಹಾಕಿಬಿಟ್ಟು ಇಡೀ ದಿನ ಎರಡು ದಿನ ಒಣಗಿಸ್ಕೊಳ್ಬೇಕಾಗುತ್ತೆ. ನಿಮಗೆ ಪ್ಲಾಸ್ಟಿಕ್ ಶೀಟು ಇಲ್ಲದೇ ಇದ್ದರೆ ನೀವು ಸೀರೆಯಲ್ಲಾದರೂ ಇಟ್ಕೊಂಡು ಸ್ವಲ್ಪ ಒದ್ದೆ ಮಾಡಿಬಿಟ್ಟು ನೀವು ಚಕ್ಲಿನ ತೆಗಿಬೋದು. ಅದೇ ರೀತಿಯಾಗಿ ಪ್ಲಾಸ್ಟಿಕ್ ಶೀಟಲ್ಲೂ ನೀವು ಈ ರೀತಿಯಾಗಿ ಇಟ್ಕೊಳ್ಬೋದು. ನಾನು ಶೀಟ್ ಮೇಲೆ ಇಟ್ಟು ತೋರಿಸಿದ್ದೀನಿ. ಬೇಕಿದ್ದರೆ ಸೀರೆಯಲ್ಲೂ ಕೂಡ ನೀವು ಇದೇ ರೀತಿಯಾಗಿ ಮಾಡ್ಕೊಳ್ಬೋದು. ನಂತರ ಇದನ್ನು ನಾನಿವಾಗ ಎರಡು ದಿನ ಒಣಗಿಸ್ತಾ ಇದ್ದೀನಿ. ಒಣಗಿಸಿದ ನಂತರ ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಚಕ್ಕಲಿ ಎಲ್ಲ ಒಣಗಿದೆ ಅಂತ. ಇವಾಗ ಮುರಿದ್ರೆ ಹಸಿಯಾಗಿರಬಾರ್ದು, ಇದು ಈ ರೀತಿಯಾಗಿ ಪೀಸ್ ಆಗಬೇಕು, ಅಷ್ಟು ಚೆನ್ನಾಗಿ ನಾವು ಒಣಗಿಸ್ಕೊಳ್ಬೇಕು. ಇದನ್ನು ನೀವು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ವರ್ಷ ಪೂರ್ತಿ ಕೆಡೋದಿಲ್ಲ. ಒಂದು ಬಾಕ್ಸಲ್ಲಾದರೂ ಎತ್ತಿಟ್ಕೊಳ್ಬೋದು.
ನಂತರ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು ಕಾಯೋದಕ್ಕೆ ಎಣ್ಣೆನ ಇಟ್ಕೊಂಡಿದ್ದೀನಿ. ಇವಾಗ ನಾನು ಚಕ್ಲಿನ ಕರೆದು ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಚಕ್ಲಿ ಕೂಡ ರೆಡಿಯಾಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಇದೇ ರೀತಿಯಾಗಿ ಸ್ವಲ್ಪ ಚಕ್ಲಿ ಕೂಡ ಕರಿತಾ ಇದ್ದೀನಿ. ಚಕ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಅಷ್ಟು ಪರ್ಫೆಕ್ಟಾಗಿ ನೀವು ಚಕ್ಲಿನ ಮಾಡಿಕೊಂಡು ವರ್ಷ ಪೂರ್ತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಕೆಸರು ನೀರನ್ನು ಸ್ವಲ್ಪ ಹೊತ್ತು ಅದರ ಪಾಡಿಗೆ ಬಿಟ್ಟರೆ ತಿಳಿಯಾಗುತ್ತದೆ. ಬಿಸಿ ನೀರನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ತಣ್ಣಗಾಗುತ್ತದೆ. ಸ್ವಲ್ಪ ಕಾದರೆ ಎಲ್ಲವೂ ನಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಬದಲಾಗುತ್ತದೆ. ಆದರೆ ಕಾಯಬೇಕು, ಅವಸರ ಪಟ್ಟರೆ ಎಲ್ಲವೂ ಹಾಳು ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಪರ್ಫೆಕ್ಟ್ ಆಗಿರುವಂತಹ ಚಕ್ಲಿ ಕೂಡ ರೆಡಿಯಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ನೀವು ಕೂಡ ಚಕ್ಲಿನ ಮಾಡ್ಕೊಳ್ಬೋದು. ಒಬ್ಬರೇ ಕೂಡ ನೀವು ಚಕ್ಲಿನ ಪರ್ಫೆಕ್ಟಾಗಿ ಮಾಡುವಂಥ ವಿಧಾನವನ್ನು ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ತಿಳ್ಕೊತೀನಿ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.